ಪ್ರಶಸ್ತಿ ಪ್ರದಾನ ಸಮಾರಂಭ. ಚಿತ್ತಕಲಾಯ ಸನ್ಮಾನ್ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಚಿತ್ರಕಲಾ ಪರಿಷತ್ತು ಅಧ್ಯಕ್ಷ ಬಿಎಲ್ ಶಂಕರ್ ಮಾತನಾಡಿದರು.
ಚಿತ್ರಸಂತೆಯ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿ 20 ವರ್ಷಗಳು ಕಳೆದು 21ನೇ ವರ್ಷದ ಹೊಸ್ತಿಲಲ್ಲಿ ನಾವಿದ್ದೇವೆ. ನಾಳೆ 21ನೇ ವರ್ಷದ ಚಿತ್ರಸಂತೆ ಅನಾವರಣಗೊಳ್ತದೆ. ಬೆಳಿಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾರೆ. ಅದಕ್ಕೆ ಇದೇ ಸಂದರ್ಭದಲ್ಲಿ ಕರ್ನಾಟಕದ ಪ್ರತಿಷ್ಠಿತ ಕಲಾವಿದರನ್ನು ಗುರುತಿಸಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುವಂಥ ಒಂದು ಪರಿಪಾಠವನ್ನು ಕಳೆದ ಕೆಲವು ವರ್ಷಗಳಿಂದ ನಾವು ಪ್ರಾರಂಭ ಮಾಡಿಕೊಂಡು ಬಂದಿದ್ದೇವೆ. ಆ ಪ್ರಶಸ್ತಿಗಳಿಗೆ ಭಾಜನರಾದವರು ಕೂಡ ಇವತ್ತು ನಮ್ಮೊಟ್ಟಿಗಿದ್ದಾರೆ. ಅದರ ಬಗ್ಗೆ ವಿವರಗಳು ಆ ಸಂದರ್ಭದಲ್ಲಿ ಅವರು ಕೊಡ್ತಾರೆ ಪ್ರಶಸ್ತಿ ವಿಜೇತರು. ಇದಕ್ಕೆ ಮುಖ್ಯವಾದಂಥ ಉದ್ದೇಶ ಅಂದರೆ, ಒಂದು ವರ್ಷದಲ್ಲಿ 5 ಪ್ರಶಸ್ತಿಗಳನ್ನ ನಾವು ಕೊಡ್ತೇವೆ. ಮೊದಲನೇದು ನಮ್ಮ ಸಂಸ್ಥಾಪಕ ಕಾರ್ಯದರ್ಶಿಗಳು ಮತ್ತು ಚಿತ್ರಕಲಾ ಪರಿಷತ್ನ ಬಗ್ಗೆ ಅಪಾರವಾದಂಥ ಬದ್ಧತೆಯನ್ನು ಇಟ್ಟುಕೊಂಡು ಈ ಸಂಸ್ಥೆಯನ್ನು ಕಟ್ಟಿ ಬೆಳೆಸೋದ್ರಲ್ಲಿ ಇಡೀ ತನ್ನ ಜೀವಮಾನವನ್ನೇ ಸಮರ್ಪಿಸಿದಂಥ ಪ್ರೊಫೆಸರ್ ಎಂ.ಎಸ್. ನಂಜುಂಡರಾಯರ ಹೆಸರಿನಲ್ಲಿ ಕೊಡುವಂಥ ಪ್ರಶಸ್ತಿ ಅದು ಜುಲೈ 5ನೇ ತಾರೀಕು ಅವರ ಜನ್ಮದಿನದ ದಿವಸ ಕೊಡ್ತೇವೆ ನಾವು. ಉಳಿದ 4 ಪ್ರಶಸ್ತಿಯನ್ನು ಚಿತ್ರಕಲಾ ಸಮ್ಮಾನ್ ಪ್ರಶಸ್ತಿಯನ್ನು ಹಿಂದಿನ ದಿವಸ ಕೊಡ್ತೇವೆ. ಮುಖ್ಯವಾದಂಥ ಉದ್ದೇಶ ಅಂತ ಹೇಳಿದ್ರೆ, ಈ ಸಂಸ್ಥೆಯನ್ನು ಕಟ್ಟಿ ಬೆಳೆಸುವಂಥದ್ರಲ್ಲಿ ಯಾರ್ಯಾರು ಸಂಪೂರ್ಣವಾಗಿ ತೊಡಗಿಸಿಕೊಂಡಿದ್ರು ಮತ್ತು ತಮ್ಮ ಜೀವಮಾನದಲ್ಲಿ ಸಾಕಷ್ಟು ಸಮಯವನ್ನು ಕೊಟ್ಟು ಪರಿಶ್ರಮ ಪಟ್ಟರು, ಅವ್ರನ್ನ ನೆನೆಸ್ಕೊಳ್ಳೋದು, ಮುಂದಿನ ಪೀಳಿಗೆಗೆ ಅವ್ರನ್ನ ಪರಿಚಯ ಮಾಡಿಕೊಳ್ಳೋದು ನಮ್ಮ ಜವಾಬ್ದಾರಿ ಅನ್ನೋ ಕಾರಣಕ್ಕೆ ಈ ಪ್ರಶಸ್ತಿಗಳನ್ನ ಒಂದು ಕೇಜ್ರಿವಾಲ್ ಅವರ ಹೆಸರಿನಲ್ಲಿ, ಮತ್ತೊಂದು ಆರ್ಯಮೂರ್ತಿಯವರ ಹೆಸರಲ್ಲಿ, ಇನ್ನೊಂದು ದೇವರಾಜ ಹೆಸರು ಮತ್ತು ಸುಬ್ರಹ್ಮಣ್ಯ ರಾಜು ಹೆಸರಲ್ಲಿ ಕೊಡ್ತಾ ಇದ್ದೇವೆ. ಇವರ ಜೊತೆಗೆ ಇನ್ನೂ ಹಲವಾರು ಜನ ಈ ಚಿತ್ರಕಲಾ ಪರಿಷತ್ನ ಕಟ್ಟಿ ಬೆಳೆಸಲಿಕ್ಕೆ ಪರಿಶ್ರಮ ಪಟ್ಟವರು ಇದ್ದಾರೆ. ಅವ್ರ ಬಗ್ಗೆನೂ ಕೂಡ ಪರಿಗಣಿಸಬೇಕು ಅನ್ನುವಂಥ ವಿಷಯವೂ ಕೂಡ ನಮ್ಮ ಮುಂದೆ ಇದೆ. ಅದನ್ನು ಯಾವ ಸ್ವರೂಪದಲ್ಲಿ ಮಾಡಬೇಕು ಅನ್ನೋ ವಿಚಾರ ಚರ್ಚೆ ಮಾಡ್ತಾ ಇದ್ದೇನೆ ನಾನು. ಇವರ ಕೊಡುಗೆ ಮಾತ್ರ ಹೆಚ್ಚು, ಉಳಿದವರು ಕಡಿಮೆ ಅನ್ನೋಂಥ ಪ್ರಶ್ನೆ ಇಲ್ಲ. ಎಲ್ಲರ ಕೊಡುಗೆನೂ ಸಾಕಷ್ಟಿದೆ. ಒಂದು 20ರಿಂದ 30.